ಭಾರತ್ ಬಂದ್ ಹಿನ್ನೆಲೆಯಲ್ಲಿ ಮಾಗಡಿಯಲ್ಲೂ ಕೂಡ ಪ್ರತಿಭಟನೆ ನಡೆಸಿದ ಅಂಗನವಾಡಿ ಕಾರ್ಯಕರ್ತೆಯರು.
ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು. ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ. ಸಿಐಟಿಯು ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಮಾಗಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ತಮಗೆ ಸಿಗಬೇಕಾದ ಸೌಲಭ್ಯಗಳು ಸರಿಯಾಗಿ ಸಿಗುತ್ತಿಲ್ಲವೆಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಎದುರು ಪ್ರತಿಭಟನೆ ನಡೆಸಿದರು.
ಬಿಡಿ ಕಾರ್ಮಿಕರು ಮತ್ತು ಬಿಡಿ ಕಾರ್ಮಿಕರು ಮತ್ತು ಬೀದಿ ಬೀದಿ ವ್ಯಾಪಾರಸ್ಥರು ಹಾಗೂ ರೈತರು ಬೆಳೆದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂದ್ಮೇಲೆ ಒಂದ್ ಕಡೆ ಆತ್ಮಹತ್ಯೆಗಳು. 1000 ಮುಖ್ಯಮಂತ್ರಿಗಳು ಬಂದು 1000 ಹೆಚ್ಚಳ ಮಾಡಿದ್ದನ್ನು ಕೂಡ ಇಲ್ಲಿವರೆಗೂ ಅದು ಜಾರಿಯಾಗಿಲ್ಲ. ಆದ್ರೆ ಅಲ್ಲಿ ಅವ್ರು ಮಾಡಿದ್ರು ಅಂತ ಹೇಳಿದ್ರೆ ಆಶ್ವಾಸನೆಗಳು ಕೊಟ್ಟರು ಅಷ್ಟೇನೆ. ಆದ್ರೆ ಇಲ್ಲಿವರೆಗೂ ಅದು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಲುಪಿಲ್ಲ. ಇದು ಎಂತ ನಾವು ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ ಅಂತ ಅನ್ನೋದು ನೋಡಿ. ಇನ್ನೂ 8,000 ಮತ್ತೆ ಇನ್ನು ಅದು ಹಾಗೆ ಇನ್ನು 8,000ದಲ್ಲೇ ಇದೆ ಹೊರತು 1,000 ಹೆಚ್ಚಳ ಆಗಿರ್ತಕ್ಕಂಥದ್ದು ಇಲ್ಲಿವರೆಗೂ ನಮಗೆ ತಲುಪಿಲ್ಲ. ಅದ ತಲುಪಬೇಕು ಅಂತ ಹೇಳೇನೆ ಇಂಥ ಒಂದು ಪದ್ಧತಿಗಳು ಏನಿದಾವೆ, ಇಂಥ ನೀಚ ಪದ್ಧತಿಗಳು ಅನುಸರಿಸ್ತಾ ಇರೋದ್ರನ್ನ ವಿರೋಧಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಮೇಡಮ್. ಹಾಗಾಗಿ ನೀವು ಏನು ನೀವು ಸಂಬಂಧಪಟ್ಟಂತ ಮೇಲ್ ಆಫೀಸರ್ಗೆ ಕಳಿಸ್ಕೊಟ್ಟು ಅದರಿಂದ ಮೇಲ್ ಆಫೀಸರಿಂದ ಸರ್ಕಾರಕ್ಕೆ ಒತ್ತಾಕ್ಬೇಕು ಅಂತ ಹೇಳ್ತಾ ಮನವಿ ಮಾಡ್ತಾ, ತಮಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಯಾರಾದ್ರೂ ಮಾತಾಡೋರು ಇದ್ದೀರೇನಪ್ಪ? ಏನಿಲ್ವಾ ಮೇಡಮ್ಗೆ?
ಇದೇ ಸಂದರ್ಭದಲ್ಲಿ ಅನೇಕ ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಹಾಯಕ ನಿರ್ದೇಶಕಿ ಶಾಂತಮ್ಮರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಇವತ್ತೇನು ಇಡೀ ದೇಶದಾದ್ಯಂತ, ರಾಜ್ಯದಾದ್ಯಂತ ಇಡೀ ಕಾರ್ಮಿಕ ವರ್ಗ ಇವತ್ತು ಬೀದಿಗಿಳಿದು 2 ದಿನಗಳ 8, 9 2 ದಿನಗಳ ಬಂದ್ ಕಾರ್ಯಕ್ರಮ ಏನಿದೆ, ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು ಮತ್ತು ಪಡಿತರ ವ್ಯವಸ್ಥೆಯಲ್ಲಿ ಸಾರ್ವತ್ರೀಕರಣಗೊಳಿಸಬೇಕು ಅಂತೇಳಿ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಹಲವಾರು ಬೇಡಿಕೆಗಳನ್ನ ಎತ್ಕೊಂಡು ಇಡೀ ದೇಶದ ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇರೋದ್ರ ಭಾಗವಾಗಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಲ್ಲೂ ಕೂಡ ಇವತ್ತು ಅಂಗನವಾಡಿ ನೌಕರರು ಮತ್ತು ಪಂಚಾಯಿತಿ ನೌಕರರು, ಗ್ರಾಮ ಪಂಚಾಯಿತಿ ನೌಕರರು ಹಾಗೂ ರೈತ ಸಂಘ, ಇತರೆ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ನಾವು CDPO ಆಫೀಸರ್ಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಹಾಗೆ ತಹಸೀಲ್ದಾರ್ಗೂ ಕೂಡ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆಗಳು ಚುನಾವಣೆ ಪ್ರಣಾಳಿಕೆಗಳಲ್ಲಿ ಏನು ಹೇಳ್ತಾ ಇದ್ದಾರೆ, ನಿಮ್ಮನ್ನು ಭಾಳ ಸಬಲೀಕರಣ ಮಾಡ್ತೀವಿ, ನಿಮ್ಮ ಭವಿಷ್ಯವನ್ನು ಕಾಪಾಡ್ತೀವಿ, ಕಾರ್ಮಿಕರಿಗೆಲ್ರಿಗೂ ಕೂಡ ಕನಿಷ್ಠ ವೇತನ ಜಾರಿ ಮಾಡಿಬಿಡ್ತೀವಿ ಅಂತ ಹೇಳಿ ಏನು ಸುಳ್ಳು ಆಶ್ವಾಸನೆಗಳು ಕೊಟ್ಟಿದ್ರು, ಅದು ಇವತ್ತು ಈಡೇರ್ತಾ ಇಲ್ಲ. ಅವರು ಬರೀ ಸುಳ್ಳು ಭರವಸೆಗಳಾಗೆ ಉಳಿದಿದ್ದಾವೆ ಹೊರತು ಇವತ್ತು ಯಾವುದೇ ಕಾರ್ಮಿಕರಿಗೆ ಭವಿಷ್ಯ ನಿಧಿಗಳು ಆಗಲಿ, PF ಅಂತ ಹೇಳಿ ಅದರಲ್ಲಿ ಹಾಕಿರ್ತಕ್ಕಂಥ ಷರತ್ತುಗಳನ್ನ ಹೋಗ್ಲಾಡಿಸ್ಬೇಕಾಗ್ತೈತೆ, ನಿಜವಾದಂಥ PF ಅನ್ನು ತಲುಪಿಸ್ಬೇಕಾಗ್ತೈತೆ. ಸುಮಾರು ಬೇಡಿಕೆಗಳಿದ್ದಾವೆ, ನಮ್ಮ ಕಾರ್ಮಿಕ ಬೇಡಿಕೆಗಳು, ಅವೆಲ್ಲನೂ ಕೂಡ ಜಾರಿ ಆಗಬೇಕು ಅಂತೇಳಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶಗಳಿರ್ಬೋದು, ಅಂಗನವಾಡಿ ಅಂತ ಹೇಳಿದರೆ ಅಂಗನವಾಡಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಯಾಕೆಂದರೆ 3 ತಿಂಗಳಾದರೂ 4 ತಿಂಗಳಾದ್ರೂ ಕೂಡ ಅವರಿಗೆ ಏನೋ ಗೌರವಧನವನ್ನು ಕೊಡದೇ ಇರತಕ್ಕಂಥದ್ದು ಮತ್ತು 1,000 ಏನು ಜಾಸ್ತಿ ಆಗಿದೆ, ಕಳೆದ 1,500 ಜಾಸ್ತಿ ಆಗಿದೆ.
1.5, ಸೆಂಟ್ರಲ್ ಗೌರ್ಮೆಂಟಿಂದ 1.5.
ಅದು ಕೂಡ ಕಳೆದ 1.5 ವರ್ಷದಿಂದನೂ ಕೂಡ ಇವರಿಗೆ ಅದು ಜಾರಿ ಆಗಿದೆ ಅಂತ ಹೇಳಿದ್ರೆ ಹೊರತು ಇವರಿಗೆ ತಲುಪಿಲ್ಲ. ಅದು ನಾವು ಕೂಡ ಖಂಡಿಸ್ತಾ ಇದ್ದೀವಿ. ಅದು ಏನು ಜಾರಿ ಮಾಡಿದ್ದಾರೆ ಅದನ್ನು ನೇರವಾಗಿ ತಲುಪಿಸ್ಬೇಕು. ಯಾಕೆಂದರೆ ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ಅದನ್ನೇ ನಂಬಿ ಜೀವನ ಮಾಡ್ತಾ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆ ಏನಾಗಬೇಕು? ಅವ್ರ ಮನೆ ಮತ್ತು ಅವರ ಸಮಸ್ಯೆಗಳನ್ನೆಲ್ಲ ಬದಿಗಿಟ್ಟು ಬಂದು ಅಂಗನವಾಡಿ ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ತೊಡಗಿಸ್ಕೊಂಡಿರ್ತಾರೆ. ಅವರಿಗೆ ನಿಜವಾದಂಥ ಬೇಡಿಕೆಗಳಿಗೆ ಪೂರಕವಾಗಿ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತಾರೆ.
ನಮ್ಮ ಸಂಘಟನೆಯಲ್ಲೂ ಅಷ್ಟೇನೆ ನಾವು ಹೋರಾಡ್ತಾ ಇರೋದು ಏನಂದರೆ, ನಮಗೆ ನಮ್ಮ ಕೆಲ್ಸಕ್ಕೆ ತಕ್ಕನಾಗಿ ಕೂಲಿ ಕೇಳ್ತಾ ಇದ್ದೀವಿ ಅಷ್ಟೇನೆ. ನಾವು ಸಮಾನ ಕೆಲ್ಸಕ್ಕೆ ಸಮಾನ ಕೂಲಿ ಕೇಳ್ತಾ ಇದ್ದೀವಿ. ಆದರೆ ಪ್ರತಿ ತಿಂಗಳು ನಮ್ಗೆ ಸಂಬಳನೇ ಆಗ್ತಾ ಇಲ್ಲ. ತಿಂಗಳು ಸಂಬಳಕ್ಕೋಸ್ಕರ ನಾವು ದುಡಿತಾ ಇರೋದೇ ಹೊರತು ಏನು ಟೈಮ್ ಪಾಸ್ಗೋಸ್ಕರ ಆಗಲಿ ಇನ್ನೊಂದಕ್ಕೋಸ್ಕರ ಆಗಲಿ ನಾವು ಬರ್ತಾ ಇಲ್ಲ. ನಾವು ತಿಂಗ್ಳಿಗೆ ಸರಿಯಾಗಿ ನಮ್ಗೆ ಸಂಬಳ ಕೊಡ್ದೇನೆ ಕೆಲಸಗಳು ಹೇಳ್ತಾರೆ ಹೊರತು ನಮಗೆ ಸಂಬಳಗಳೇ ಕೊಡೋಲ್ಲ. ಕೆಲಸ ಆ ಕೆಲಸ BL ಅದು ಮಾಡಿ ಅದು ಮಾಡಿ ಇದು ಮಾಡಿ, ಯಾವುದು ಊರಲ್ಲೊಬ್ಬ ಯಾವುದೇ ಒಂದು ಇವ್ರು ಬಂದ್ರೂ ಅಂಗನವಾಡಿ ಫಸ್ಟ್ ಬರ್ತಾರೆ. ಅಂಗನವಾಡಿಯವ್ರಿಗೆ ಎಲ್ಲ ಮಾಹಿತಿ ಗೊತ್ತು ಅಂತ ಮಾತ್ರ ಗೊತ್ತಿರ್ತದೆ, ಆದರೆ ಸಂಬಳ ಅವ್ರು ಕೇಳಬೇಕು ಅಂತ ಮಾತ್ರ ಯಾರಿಗೂ ಗೊತ್ತಿರಲ್ಲ. ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಬರಲಿ ಫಸ್ಟ್ ಅಂಗನವಾಡಿ, ಒಂದು ಸರ್ವೆ ಇದು ಬರಲಿ, ಒಂದು ಯಾವುದೇ ಒಂದು ಬರಲಿ ಅಂಗನವಾಡಿಯವ್ರನ್ನ ಫಸ್ಟ್ ಕೇಳಿದ್ರೆ ಅವ್ರಿಗೆಲ್ಲ ಇಡೀ ಜಾತಕನೇ ಊರಲ್ಲಿ ಗೊತ್ತಿರ್ತದೆ ಅಂತಾರೆ. ಆದರೆ ಅವ್ರ ಸಂಬಳ ಸರಿಯಾಗಿಲ್ಲ ಅಂತ ಮಾತ್ರ ಯಾರು ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಗೆ ದಯವಿಟ್ಟು ನಮಗೆ ಪ್ರತಿ ತಿಂಗಳು ಸಂಬಳ ಆಗಬೇಕು. ಮತ್ತು ಇವಾಗ ಮೊಟ್ಟೆ ಕೊಡಿ ಅಂತ ಹೇಳ್ತಾವ್ರೆ, ಮೊಟ್ಟೆ ಬಿಲ್ಲು ನಮಗೆ ಪ್ರತಿ ತಿಂಗಳು ಹಾಕದೆ ಹೋದರೆ ಕೈಯಿಂದ ಹಾಕ್ಕೊಡಕ್ಕೆ ನಮ್ಗೆ ತುಂಬ ತೊಂದರೆ ಆಗುತ್ತೆ. ಏನು ಒಂದು ತಿಂಗಳು 2 ತಿಂಗಳು ಹಾಕ್ಬೋದು, ಆದರೆ 3-4 ತಿಂಗಳು ನಾವು ಯಾರು ಶ್ರೀಮಂತರುಗಳಲ್ಲ, ನಾವು ತಗೊಬಂದು ಕೈಯಿಂದ ಹಾಕಿ ತರಕಾರಿದು ಮೊಟ್ಟೆದು ಗ್ಯಾಸಂದು ಗ್ಯಾಸ್ದು 800 900 1000 ತನಕ ಹೋಗುತ್ತೆ. ಅದನ್ನೆಲ್ಲ ನಾವು ಕೈಯಿಂದ ತಂದು ಹಾಕೋಕ್ಕಾಗಲ್ಲ. ನಮಗೆ ಅದಕ್ಕೆ ಬಿಲ್ ಮಾಡಿಕೊಡ್ಬೇಕು. ಮತ್ತು ಪ್ರತಿ ತಿಂಗಳು ನಮ್ಗೆ 5ನೇ ತಾರೀಕೊಳಗೆ ಸಂಬಳಗಳು ಹಾಕೋಕ್ಕೆ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮಿನಿ ಅಂಗನವಾಡಿ ಏನು ಅಂದರೆ ಹೆಲ್ಪರ್ಗಳಿಲ್ಲ ಅವ್ರಿಗೆ. ಪ್ರತಿ ಹೆಲ್ಪರ್ ಕೆಲಸ ಮತ್ತು ಟೀಚರ್ ಕೆಲಸ ಎರಡೂ ಅವರೇ ನಿಭಾಯಿಸಬೇಕು. ಹುಡುಗರನ್ನ ಕರ್ಕೊಬರ್ಬೇಕು, ಇದು ಮಾಡಬೇಕು. ಪ್ರತಿಯೊಂದು ಇಲ್ಲಿ ಟೀಚರು ಮತ್ತು ಆಯಾ ಏನು ಕೆಲಸ ಮಾಡ್ತಾರೋ ಆ ಎರಡೂ ಕೆಲಸ ಅವರೊಬ್ಬರೇ ಮಾಡಬೇಕಾಗುತ್ತೆ. ಅಲ್ಲಿ ಅವ್ರಿಗೆ ಗೌರವಧನನೂ ಕಡಿಮೆ ಮತ್ತು ಕೆಲಸಗಳು ಜಾಸ್ತಿ. ಅವ್ರನ್ನೂ ಮಿನಿ ಅಂಗನವಾಡಿಯವ್ರನ್ನೂ ಸಂಪೂರ್ಣ ಅಂಗನವಾಡಿಯಾಗಿ ಚೇಂಜ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಕಾರ್ಯಕರ್ತೆಯರು ಸರ್, ನಮಗೆ ಸಹಾಯಕರಿಲ್ಲ. ನಾವು ಒಂದು ದಿವಸ ರಜೆ ತಗೋಬೇಕು ಅಂದ್ರೆ ಅದಕ್ಕೆ ಏನಾದರೂ ಬದಲಿ ವ್ಯವಸ್ಥೆ ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತಾರೆ ಕೇಂದ್ರ ನಡ್ಸೋಕ್ಕೆ. ಮತ್ತು ನಮಗೆ ನಾವು ಅವರಷ್ಟೇ ಕೆಲಸ ಮಾಡ್ತೀವಿ, ನಮ್ಗೆ ಅವರಷ್ಟಾದರೂ ಸಂಬಳ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇಲ್ಲ ರೆಗ್ಯುಲರ್ ಅಂಗನವಾಡಿ ಮಾಡಿ ನಮಗೂ ಹೆಲ್ಪರ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಏನೇ ಒಂದು ಸಮಸ್ಯೆ ನಮ್ಗೆ ಹುಷಾರಿಲ್ಲ ಅಂತ ಅಂದ್ರೂ ಕೂಡ ರಜಾ ಹಾಕೊಳ್ಳೋಂಥ ಇದಿರೋದಿಲ್ಲ. ಬೇರೆ ಅದಕ್ಕೆ ಯಾರಿಗಾದ್ರೂ ನಾವು ಒಂದು ದಿವಸ ಸಂಬಳ ಕೊಟ್ಬಿಟ್ಟು ಕೆಲಸ ಮಾಡಿಸಿ ಅಂತ ಹೇಳ್ತಾರೆ. ಇದನ್ನು ದಯವಿಟ್ಟು ಸರ್ಕಾರದ ಗಮನಕ್ಕೆ ತಂದು ಕೊಡಬೇಕು ಅಂತ ನಾವು ನಿಮ್ಮ ಹತ್ರ ಕೇಳ್ಕೊತೀವಿ ಸರ್. ಪವಿತ್ರ ಅಂತ ಸರ್.
ಅದೇ 30,000 ಕೊಡ್ತಾರೋ ಹಂಗೆ ಹೋಗ್ರಿ, ನೀವು ವಯಸ್ಸಾಗದೆ ಹೋಗ್ರಿ ಅಂತಾರೆ. ಪೆನ್ಷನ್ ಕೊಟ್ಟು ಒಂದು 100 ರೂಪಾಯಿ ತನಕ ಸಂಬಳ ಮಾಡ್ದು. ಮಕ್ಕಳು 18 ಮಕ್ಕಳು, ಇವಾಗ 18 ಮಕ್ಕಳಾದ್ರೂ ಈಗ 5-6 ಇರ್ತವೆ. ಆ ಮಕ್ಳಿದ್ದವ್ರನ್ನ ಏನು ಮಾಡೋಕ್ಕಾಯ್ತಪ್ಪ ನಾವು? ಅವಾಗಂತೂ ಸಂಬಳ ಕಮ್ಮಿ ಮಾಡಿದ್ರು, ಏನೋ ದೊಡ್ಡದಾಗಿ ಕೊಡ್ತಾರೇನೋ, ನಮ್ಮ ಪೆನ್ಷನ್ ದುಡ್ಡು ಮಾಡ್ತಾರೇನೋ, ನಮ್ಮ ಮನೆಗೆ ಹೋಗುವಾಗ ನಮ್ಗೆ ದುಡ್ಡು ಕೊಡ್ತಾರೇನೋ ಅಂತ ಮಾಡ್ದೋ. ಏನಿಲ್ಲ, ಬರೀ 30,000 ಕೊಡ್ತಾರೋ ಹಂಗೆ ಕಳಿಸ್ತಾರೋ ಗೊತ್ತಿಲ್ಲ.
ಪ್ರತಿಭಟನೆಯಲ್ಲಿ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ಸಂಘಟನೆಯ ಅಧ್ಯಕ್ಷರು ಕೆ ನಾಗರತ್ನ, ಪ್ರಧಾನ ಕಾರ್ಯದರ್ಶಿ ಲಲಿತಾಂಬ, ಶೋಭಾ, ವನಜ, ಪವಿತ್ರ, ಸೌಭಾಗ್ಯ, ಮೀನಾ ಮತ್ತಿತರರು ಹಾಜರಿದ್ದರು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ VISHWA VAHINI NEWS Kannada.